ಉತ್ತರ ಕನ್ನಡ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾವು ನೀವು ಸಮಾವೇಶದಲ್ಲಿ ಪಕ್ಷಾತೀತವಾಗಿ ಭಾಗವಹಿಸಿ, ಜೋಯಿಡಾದಲ್ಲಿ ಕುಣಬಿ ಸಮಾಜದ ಅಧ್ಯಕ್ಷ ಪ್ರೇಮಾನಂದ್ ವೇಳಿಪ್ ಕರೆ. ದಾಂಡೇಲಿಯಲ್ಲಿ ನವೆಂಬರ್ 23ರಂದು ನಡೆಯಲಿರುವ ಉತ್ತರ ಕನ್ನಡ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾವು ನೀವು ಎಂಬ ಶೀರ್ಷಿಕೆಯಡಿ ಜಿಲ್ಲೆಯ ಸಮಸ್ಯೆ ಹಾಗೂ ವಿವಿಧ ಅವಶ್ಯ ಬೇಡಿಕೆಗಳ ಬಗ್ಗೆ ಸರಕಾರಕ್ಕೆ ಮನವರಿಕೆ ಮಾಡುವ ನಿಟ್ಟಿನಲ್ಲಿ ಹಮ್ಮಿಕೊಂಡಿರುವ ಮಹಾ ಸಮಾವೇಶಕ್ಕೆ ಜೋಯಿಡಾ ತಾಲೂಕಿನಿಂದ ಪಕ್ಷಾತೀತವಾಗಿ ಎಲ್ಲರೂ ಭಾಗವಹಿಸುವಂತೆ ಜೋಯಿಡಾ ತಾಲೂಕಿನ ಕುಣಬಿ ಸಮಾಜದ ಅಧ್ಯಕ್ಷರಾದ ಪ್ರೇಮಾನಂದ್ ವೇಳಿಪ್ ಅವರು ಮನವಿಯನ್ನು ಮಾಡಿದ್ದಾರೆ. ಇಂದು ಮಂಗಳವಾರ ಸಂಜೆ 5:30 ಗಂಟೆ ಸುಮಾರಿಗೆ ಜೋಯಿಡಾದಲ್ಲಿ ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಜೋಯಿಡಾ ತಾಲೂಕಿನಲ್ಲಿ ಸರ್ವಋತು ರಸ್ತೆ, ಸೇತುವೆ ನಿರ್ಮಾಣ, ಅತಿಕ್ರಮಣ ಸಕ್ರಮಣ, ಕುಂಬ್ರಿ ಭೂಮಿ ಹಕ್ಕು, ಕುಣಬಿ ಬುಡಕಟ್ಟು ಹಾಗೂ ಗೌಳಿಗಳ ಪರಿಶಿಷ್ಟ ಪಂಗಡ ಸೇರ್ಪಡೆ, ಪ್ರವಾಸೋದ್ಯಮ ಅಭಿವೃದ್ಧಿ, ಬುಡಕಟ್ಟುಗಳ ಅರಣ್ಯ ಹಕ್ಕು ಮಾನ್ಯತೆ, ಜೋಯಿಡಾ ರಾಮನಗರಕ್ಕೆ ಕುಡಿಯುವ ನೀರಿಗೆ ಶಾಶ್ವತವಾದ ಯೋಜನೆಯನ್ನು ರೂಪಿಸುವುದು, ನಿರುದ್ಯೋಗಿಗಳಿಗೆ ಉದ್ಯೋಗ ಸೃಷ್ಟಿ ಸೇರಿದಂತೆ ಜೋಯಿಡಾ ತಾಲೂಕಿನ ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕೆ ವಿವಿಧ ಬೇಡಿಕೆಗಳನ್ನು ಮಹಾ ಸಮಾವೇಶದಲ್ಲಿ ಚರ್ಚಿಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸುವ ಮೂಲಕ ತಾಲೂಕಿನ ಅಭಿವೃದ್ಧಿಗೆ ಸರ್ಕಾರದ ಗಮನ ಸೆಳೆಯಲಾಗುವುದು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಅಭಿವೃದ್ಧಿಗಾಗಿ ನಾವು ನೀವು ಪಕ್ಷಾತೀತ ಸಂಘಟನೆಯ ಅಧ್ಯಕ್ಷೆ ಯಮುನಾ ಗಾಂವ್ಕರ್, ಸಂಘಟನಾ ಕಾರ್ಯದರ್ಶಿಗಳಾದ ಡಿ ಸ್ಯಾಮ್ಸನ್, ಪ್ರಮುಖರಾದ ರಾಜೇಶ್ ಗೌಡ, ದಿಗಂಬರ್ ದೇಸಾಯಿ, ಕೇಶವ್ ಸಾವಂತ್, ಬಿಕೋ ಸಾವಂತ್, ದಿವಾಕರ್ ಕುಂಡಲ್ಕರ್, ಕೃಷ್ಣ ಸಾವಂತ್ ಮೊದಲಾದವರು ಉಪಸ್ಥಿತರಿದ್ದರು.
ಈ ಸಮಾವೇಶಕ್ಕೆ ಜೋಯಿಡಾ ತಾಲೂಕಿನಿಂದ ನಾವು ನೂರಾರು ಸಂಖ್ಯೆಯಲ್ಲಿ ರೈತರು ಭಾಗವಹಿಸಲಿದ್ದಾರೆ. ಮುಖ್ಯವಾಗಿ ಜೋಯಿಡಾ ತಾಲೂಕಿನಲ್ಲಿ ಬಹಳ ಸಮಸ್ಯೆ ಇದೆ. ಮುಖ್ಯವಾಗಿ ಮೂಲಭೂತ ಸೌಕರ್ಯ, ರಸ್ತೆ, ಸೇತುವೆ, ವಿದ್ಯುತ್, ಅದೇ ರೀತಿಯಾಗಿ ರಾಮನಗರ ಮತ್ತು ಜೋಯಿಡಾ ತಾಲೂಕಿನ ಕುಡಿಯುವ ನೀರು 4-8 ದಿವಸ ಒಮ್ಮೆ ಬರ್ತದೆ. ಆ ನೀರಿನ ಸಮಸ್ಯೆ, ಅದೇ ರೀತಿಯಾಗಿ ಅತಿಕ್ರಮಣ ಸಮಸ್ಯೆ, ಅದೇ ರೀತಿಯಾಗಿ ಜೋಯಿಡಾ ತಾಲೂಕಿನಲ್ಲಿ ಬಹುಸಂಖ್ಯಾತ ಕುಣಬಿ ಜನಾಂಗವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು, ಗೌಳಿ ಸಮುದಾಯಕ್ಕೆ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು. ಅದೇ ರೀತಿಯಾಗಿ ಕುಮ್ರಿ ಜಮೀನು ಸಕ್ರಮಗೊಳಿಸಬೇಕು ಮತ್ತು ಅತಿಕ್ರಮಣ ಭೂಮಿ ಸಕ್ರಮ ಆಗಬೇಕು. ಈ ಎಲ್ಲ ಅಂಶಗಳು ಆ ಸಮಾವೇಶದಲ್ಲಿ ಚರ್ಚೆ ಆಗಬೇಕು. ಅದೇ ರೀತಿಯಾಗಿ ಸರ್ಕಾರ ಈ ಸಮಸ್ಯೆಯನ್ನು ಪರಿಗಣಿಸಬೇಕು. ಹಾಗೂ ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ ನಾವು, ಪಾದಯಾತ್ರೆ ಮಾಡ್ತಾ ಇದ್ದೇವೆ, ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೇವೆ, ರಸ್ತೆ ತಡೆ ಮಾಡ್ತಾ ಇದ್ದೇವೆ. ಈ ಮೂಲಭೂತ ಸೌಕರ್ಯಗಳ ಈ ಸಮಸ್ಯೆಯನ್ನು ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಪರಿಗಣಿಸಿ ಈ ತಕ್ಷಣ ಈ ಸಮಸ್ಯೆಯನ್ನು ಈ ಸಮಾವೇಶದಲ್ಲಿ ಪರಿಗಣಿಸಿ ಈ ಸಮಾವೇಶದಲ್ಲಿ ಬಗೆಹರಿಸಬೇಕಾಗಿ ಈ ಜನಪ್ರತಿನಿಧಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ.